ಗಾಳಿ, ಭೂತ, ಪೇತಾತ್ಮಗಳು ಇಂಥ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡಿ ಕಳಿಸ್ತೀವಿ. ದೇವ ಹೆಂಗೆ ಬಿಡಿಸ್ತೇವೆ ಅಂತಂದರೆ, ಫಸ್ಟು ಎಲ್ಲಮ್ಮನ ಮುಂದೆ ಕುಂದ್ರಿಸ್ತೇವೆ, ಚೆಕ್ ಮಾಡ್ತೇವೆ. ಗಾಳಿ ತಂದ್ಬಿಟ್ಟು ಚಂಬಾಳ ಬಾರಿಸಿ ಗಂಟೆ ಬಾರಿಸ್ಬಿಟ್ಟು ಅವ್ರ ಮೈಯಲ್ಲಿ ರೇಗಿಸ್ತೀವಿ ನಾವು. ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಕೂಡ ಬಂದು ದೇವ್ರ ಮುಂದೆ ಕುಂದ್ರಿಸ್ಬಿಟ್ಟು ಚೆಕ್ ಮಾಡಿ ಅವ್ರಿಗೇನು ಸಮಸ್ಯೆ ಇದೆ ಹೇಳ್ಬಿಟ್ಟು ಅವ್ರಿಗೆ ಗಾಳಿ ಸಮಸ್ಯೆ ಇದ್ದರೆ ಬಿಡಿಸಿ ಹುಷಾರು ಮಾಡಿ ಕಳಿಸ್ತೀವಿ. ಗಾಳಿ ಇರೋದನ್ನ ಎಲ್ಲ ತೆಗೆದ್ಬಿಟ್ಟು ಅವ್ರಿಗೆ ಎಲ್ಲಮ್ಮನಿಗೆ ಬಿಟ್ಟು ಕಳಿಸ್ತೀವಿ. ಮಕ್ಕಳಾಗ್ಲಿದ್ದವ್ರಿಗೆ ಅಂಥವ್ರು ಕೂಡ ಇಲ್ಲಿ ಅಮ್ಮನ ಮುಂದೆ ಹರಕೆ ಕಟ್ಕೊಂಡು ಹೋದರೆ ಮಕ್ಕಳ ಭಾಗ್ಯನೂ ಸಿಗುತ್ತೆ. ನಮ್ಮ ಹೆಸರು ಕುಮಾರಸ್ವಾಮಿ ಅಂದ್ಬಿಟ್ಟು, ನಾವು ಈ ಯಲ್ಲಮ್ಮ ದೇವಸ್ಥಾನದ ಅರ್ಚಕರು. ಹಾಂ,
ಗುರುಗಳೇ, ಈಗ ಇಷ್ಟೊತ್ತು ಸಾಕಷ್ಟು ಜನ ಭಕ್ತರನ್ನ ನಾವು ಮಾತನಾಡ್ತಿದ್ವಿ.
ಹೌದು
ಒಬ್ಬೊಬ್ಬರೇ ಸಮಸ್ಯೆಗಳನ್ನ ಕೇಳಿದಾಗ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ.
ಹೌದು.
ಆಸ್ಪತ್ರೆ ಸಮಸ್ಯೆ ಇರುತ್ತೆ, ಸೊ ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಅಲ್ಲಿ ವಾಸಿ ಆಗಿರೋದಿಲ್ಲ. ಅವ್ರು ಡಾಕ್ಟರ್ ಬದುಕೋದೇ ಇಲ್ಲ ಅಂತ ಹೇಳಿರ್ತಾರೆ. ಬಟ್ ಅವ್ರಿಗೆ ಯಾರೋ ಒಬ್ರು ಸಲಹೆ ಕೊಡ್ತಾರೆ, ಇಲ್ಲ ಅಮ್ಮನೂರು ಕ್ಷೇತ್ರಕ್ಕೆ ಬನ್ನಿ ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ಬದುಕಿದ್ದಾರೆ. ಸೊ ಅಂತ ಅನುಭವದ ಬಗ್ಗೆ ಹೇಳೋದಾದ್ರೆ
ಹೌದು. ಅನುಭವ ಅಂದರೆ ಸುಮಾರು ಜನ ಎಲ್ಲ ಕಡೆ ಆಸ್ಪತ್ರೆ ಎಲ್ಲ ಕಡೆನೂ ತಿರುಗಿ ಬರ್ತಾರೆ. ಅವ್ರಿಗೆ ಹೋದ್ರೆ ಏನಂತಾರೆ, ಎಲ್ಲ ರಿಪೋರ್ಟ್ಗಳೆಲ್ಲ ನಾರ್ಮಲ್ಲು, ಆದರೂ ಕೂಡ ಅವ್ರು ಗುಣಮುಖ ಆಗಲ್ಲ. ಅಂಥವ್ರನ್ನ ನಾವು ಏನು ಸಜೆಷನ್ ಕೊಡ್ತೇವೆ ಅಂದರೆ, ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಬನ್ನಿ ಫಸ್ಟು. ಕರ್ಕೊಂಬಂದ್ಬಿಟ್ಟು ಯಲ್ಲಮ್ಮ ದೇವ್ರ ಮುಂದೆ ಕುಂದ್ರಿಸ್ತೇವೆ. ಫಸ್ಟ್ ಚೆಕ್ ಮಾಡ್ತೇವೆ ಅವ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ, ಗಾಳಿ ಸಮಸ್ಯೆ ಇನ್ನು ಏನಾದರೂ ಸಮಸ್ಯೆ ಇದೆ ನೋಡ್ತೇವೆ. ಗಾಳಿ ಸಮಸ್ಯೆ ಇದ್ದರೆ ಬಿಡಿಸ್ಬಿಟ್ಟು ಅವ್ರು 4-5 ದಿವಸ ಇಲ್ಲೇ ಇಕ್ಕೊಂಬಿಟ್ಟು ಹುಷಾರು ಮಾಡಿ ಕಳಿಸ್ತೀವಿ. ಅಂಥವ್ರು ಯಾರೇ ಇದ್ದರೂ ಕೂಡ ಬಂದು ಇಲ್ಲಿ ಗುಣಮುಖ ನಾವು ಮಾಡಿ ಕಳಿಸ್ತೇವೆ.
ಗಾಳಿ ಸಮಸ್ಯೆ ಅಂದ್ರೆ ನೇರವಾಗಿ ಮಾತಾಡೋದಾದ್ರೆ ದೆವ್ವದ ಸಮಸ್ಯೆ, ಅವ್ರ ಮೈ ಮೇಲೆ ದೆವ್ವ ಇರುತ್ತೆ.
ದೇವ ಸಮಸ್ಯೆ, ಗಾಳಿ, ಭೂತ, ಪೇತಾತ್ಮಗಳು ಇಂಥ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡಿ ಕಳಿಸ್ತೀವಿ.
ಗುರುಗಳೇ, ಈ ಪ್ರೇತಾತ್ಮ ದೆವ್ವ ಅದೆಲ್ಲ ಇರುತ್ತಲ್ಲ, ನೀವು ಈ ದೇವಸ್ಥಾನದಲ್ಲಿ ಆ ತರ ಸಮಸ್ಯೆ ಇರೋರಿಗೆ ಅಮಾವಾಸ್ಯೆ ಸಂದರ್ಭದಲ್ಲೇ ಬರ್ಬೇಕಾ, ಹುಣ್ಣಿಮೆ ಅಂತ ಸಂದರ್ಭದಲ್ಲೇ ಬರ್ಬೇಕಾ, ಅಥವಾ ಯಾವಾಗಾದ್ರೂ ಬರ್ಬೇಕಾ?
ಆ ಥರ ಏನಿಲ್ಲ, ಡೈಲಿ ಯಾವಾಗಲೂ ಪ್ರತಿನಿತ್ಯನೂ ಇರುತ್ತೆ ಇಲ್ಲಿ. ಪ್ರತಿನಿತ್ಯನೂ ನಾವು ಆ ಕೆಲಸ ಮಾಡ್ತೀವಿ. ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಕೂಡ ಬಂದು ದೇವ್ರ ಮುಂದೆ ಕೂರಿಸ್ಬಿಟ್ಟು ಚೆಕ್ ಮಾಡಿ ಅವ್ರಿಗೇನು ಸಮಸ್ಯೆ ಇದೆ ಹೇಳ್ಬಿಟ್ಟು ಅವ್ರಿಗೆ ಗಾಳಿ ಸಮಸ್ಯೆ ಇದ್ದರೆ ಬಿಡಿಸಿ ಹುಷಾರು ಮಾಡಿ ಕಳಿಸ್ತೀವಿ.
ಗುರುಗಳೇ, ಈಗ ಆಸ್ಪತ್ರೆಗೆ ಹೋಗಿರ್ತಾರೆ ಅವರು, ಈಗ ದೆವ್ವದ ಸಮಸ್ಯೆ ಇರುವಂತವ್ರಿಗೆ, ಅವ್ರ ಮೈ ಮೇಲೆ ಆವಾಹನೆ ಆಗಿರುವಂತವ್ರಿಗೆ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಅದು ಉಚ್ಚಾಟನೆ ಆಗಿರೋದು ಅಂದ್ರೆ ಅದು ಕ್ಲಿಯರ್ ಆಗಿರೋದಿಲ್ಲ.
ಹೌದು ಹೌದು. ಆಗಲ್ಲ ಆಗಲ್ಲ ಅವ್ರಿಗೆ.
ಇಲ್ಲಿ ಬಂದಾಗ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅವ್ರ ಮೈ ಮೇಲೆ ದೆವ್ವ ಇದೆ ಅಂತ?
ನಾವು ಯಲ್ಲಮ್ಮ ದೇವ್ರ ಮುಂದೆ ಕುಂದ್ರಿಸ್ತೀವಿ.
ಜೊತೆಯಲ್ಲಿ ಅದನ್ನ ಹೆಂಗ್ ಉಚ್ಚಾಟನೆ ಮಾಡ್ತೀರಾ, ದೆವ್ವ ಹೆಂಗ್ ಬಿಡ್ತೀರಿ?
ದೇವ ಹೆಂಗೆ ಬಿಡಿಸ್ತೇವೆ ಅಂತಂದರೆ, ಫಸ್ಟು ಯಲ್ಲಮ್ಮನ ಮುಂದೆ ಕುಂದ್ರಿಸ್ತೇವೆ, ಚೆಕ್ ಮಾಡ್ತೇವೆ. ಗಾಳಿ ತಂದ್ಬಿಟ್ಟು ಚಂಬಾಳ ಬಾರಿಸಿ ಗಂಟೆ ಬಾರಿಸ್ಬಿಟ್ಟು ಅವ್ರ ಮೈಯಲ್ಲಿ ರೇಗಿಸ್ತೀವಿ ನಾವು. ರೇಗಿಸಿದ ಮೇಲೆ ಅವ್ರಿಗೆ ಬಾಯಿ ಬಿಡಿಸ್ಬಿಟ್ಟು ಯಾರು ಏನು ಅಂತ ಕೇಳ್ಬಿಟ್ಟು ಬಿಡಿಸಿ ಕಳಿಸ್ತೀವಿ. ಆಮೇಲೆ ಅವ್ರನ್ನ 4 ದಿವಸ ಎಲ್ಲಮ್ಮನ ಮೈ ಮೇಲೆ ಇಕ್ಬಿಟ್ಟು ಅಲ್ಗ ಹಾಕಿ ಕಳಿಸಿ ಅವ್ರಿಗೆ ಇನ್ಯಾವುದೋ ಅವ್ರ ಜೀವನ ಕುರಿತು ಯಾವುದು ಬರಬಾರ್ದು ಅಂತಂದು ಮಾಡಿಬಿಟ್ಟು ಕಳಿಸ್ತೀವಿ.
ಇಲ್ಲೇ ಈ ಸ್ಥಳದಲ್ಲೇ ಆಗುತ್ತೆ.
ಅವ್ರಿಗೆಲ್ಲ ವ್ಯವಸ್ಥೆನೂ ಇದೆ, ಆಗುತ್ತೆ.
ನಾನು ನೆಗೆಟಿವ್ ಶಕ್ತಿ ಎಲ್ಲ ತೆಗೆದು ಪಾಸಿಟಿವ್ ದೇವ್ರ ಶಕ್ತಿ ಇಟ್ಕೊಳ್ಳಿ.
ಹಾಂ, ಅವ್ರಿಗೆ ಗಾಳಿ ಸಮಸ್ಯೆ, ಗಾಳಿ ಇರೋದನ್ನ ಎಲ್ಲ ತೆಗೆದ್ಬಿಟ್ಟು ಅವ್ರಿಗೆ ಎಲ್ಲ ಮನೆಗೆ ಬಿಟ್ಟು ಕಳಿಸ್ತೀವಿ. ನೆಗೆಟಿವ್ ಎನರ್ಜಿ ಕಳಿಸ್ತೀವಿ, ಪಾಸಿಟಿವ್ ಎನರ್ಜಿ ಅವ್ರಿಗೆ ಇಕ್ತೀವಿ. ಆ ಥರ ಇಲ್ಲಿ ನಾವು ಕೆಲಸಗಳು ಮಾಡ್ತೀವಿ. ಆ ಯಮ್ಮನ ಕುಣಿಸಿ ಏನೇ ಸಮಸ್ಯೆ ಇರಲಿ, ಅವ್ರಿಗೆ ದೃಷ್ಟಿದೋಷ ಇನ್ನೇನೇ ಇತರೆ ಸಮಸ್ಯೆ ಇದ್ದರೂ ಕೂಡ ನಾವು ನಿವಾರಣೆ ಮಾಡಿ ಕಳಿಸ್ತೀವಿ.
ಇನ್ನು ದೆವ್ವ ಮೈ ಮೇಲೆ ಬಂದಿರುತ್ತಲ್ಲ, ಅವ್ರದೆಲ್ಲ ಬಿಹೇವಿಯರ್ ಹೆಂಗಿರುತ್ತೆ ಮನೆಯಲ್ಲಿ, ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ?
ಹಾಂ,
ಅಂದ್ರೆ ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಮನೇಲಿ ಆ ಥರದ್ದು ಯಾರಿಗೋ ಒಬ್ರು ಸಮಸ್ಯೆ ಇದೆ ಅಂತ ಅನ್ಕೊಳ್ಳಿ, ನನಗೆ ಗೊತ್ತಿರೋದಿಲ್ಲ, ನಾನು ಆಸ್ಪತ್ರೆಗೆ ಹೋಗ್ತಾ ಇರ್ತೀನಿ.
ಹೌದು ಹೌದು ಹೌದು. ಹ್ಞೂ.
ಇದು ಆಸ್ಪತ್ರೆದಲ್ಲ, ದೆವ್ವದ್ದೇ ಇದು ಸಮಸ್ಯೆ, ಅವ್ರ ಮೈ ಮೇಲೆ ಯಾವ್ದೋ ಒಂದು ಗಾಳಿ ಸೋಂಕು ಈ ಥರದ್ದು ಆಗಿದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಹೆಂಗ್ ಗೊತ್ತು ಮಾಡ್ಕೊಬೇಕು ನಾವುಗಳು ಗೊತ್ತಿದ್ದೇ ಇರೋದು?
ಅವ್ರಿಗೇನಂದರೆ ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ, ಕೆಟ್ಟ ಕೆಟ್ಟ ಕನಸುಗಳು, ಆಮೇಲೆ ಅವ್ರ ಬಿಹೇವಿಯರೇ ಚೇಂಜ್ ಇರುತ್ತೆ, ಮೈಕೈ ನೋವು, ಬೆನ್ನು ನೋವು, ಎದೆ ನೋವು, ಊಟ ಸೇರಲ್ಲ, ಹೊಟ್ಟೆ ನೋವು, ಈ ಥರ ನಾನಾ ರೀತಿಯ ಸಮಸ್ಯೆ ಇರುತ್ತೆ. ಆ ಥರ ಸ್ವಲ್ಪ ಅವರು ಫೇಸ್ ಕಟ್ ಚೇಂಜ್ ಇದ್ದರೆ ಆ ಥರನ ಕರ್ಕೊಂಬನ್ನಿ ಇಲ್ಲಿಗೆ. ನಾವು ಮುಂದೆ ಚೆಕ್ ಬಿಟ್ಟು ಕುಣ್ಸ್ಬಿಟ್ಟು ಚೆಕ್ ಮಾಡಿ ಆ ಥರ ತೊಂದರೆ ಇದ್ದರೆ ಬಿಡಿಸಿ ನಿವಾರಣೆ ಮಾಡ್ತೀವಿ.
ಇನ್ನು ಇದು ಯಾವೆಲ್ಲ ವಯೋಮಾನದವ್ರಿಗೆ, ಅಂದ್ರೆ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಕೂಡ ಆ ಥರ 10 ವರ್ಷದ
10 ವರ್ಷದ ಮೇಲೆ, ಹಾಂ, 10 ವರ್ಷದೊಳಗೆ ಮಕ್ಕಳಿಗೆ ಆ ಥರ ಏನೋ ಸಮಸ್ಯೆ ಇರಲ್ಲ, ಏನೋ ಭಯ ಬಿದ್ದಿರ್ತಾರೆ, ಅಂಥವ್ರಿಗೆ ತಾಯಿ ತಾಯಿ ಕೊಟ್ಟು ಕಳಿಸ್ತೀವಿ. 10 ವರ್ಷದ ಮೇಲ್ಪಟ್ಟಿರೋರಿಗೆ ಮಾತ್ರ ಗಾಳಿ ಸೇರ್ಕೊಳ್ಳೋದು.
ಗುರುಗಳೇ, ಇನ್ನು ನಿಮ್ಮ ಅನುಭವದಲ್ಲಿ ಆ ರೀತಿಯ ಕಠಿಣ ಸಮಸ್ಯೆ ಆಗಿ ದೆವ್ವ ಮೈ ಮೇಲೆ ಬಂದು ಅವ್ರ ಮನೆಯಲ್ಲೆಲ್ಲ ಸಮಸ್ಯೆ ಆಗಿ ಇಲ್ಲಿ ಬಂದು ಸರಿ ಹೋಗಿರುವಂತ ಒಂದು ಕಠಿಣ ಸಮಸ್ಯೆಯ ಒಂದು ಅನುಭವ ಹೇಗೆ?
ನೂರಾರು ಅನುಭವಗಳಿದಾವೆ. ಅದರಲ್ಲಿ ಒಂದು ಏನಂದರೆ, ಹಾಸನ ಕಡೆ ಒಂದು ಹುಡುಗ, ಅವನಿಗೆ ಕೈ ಕಾಲೇ ಕಾಲಿರಲಿಲ್ಲ, ಈ ಕಡೆಯಿಂದ ಎರಡು ಭಾಗನೂ ಕಾಲಿರಲಿಲ್ಲ. ಆತನಿಗೆ ಎಲ್ಲ ಕಡೆ ಸುತ್ತಿರೋದ್ರು ಆಸ್ಪತ್ರೆಗೆ, ಲಕ್ಷಗಟ್ಟಲೆ ಖರ್ಚು ಮಾಡಿದರು. ಆದರೂ ನಾವು ಇದೇ ಈ ಥರ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕರ್ಕೊಂಬಂದ್ರು ಇಲ್ಲಿಗೆ. ಫಸ್ಟ್ ಕರ್ಕೊಂಬರುವಾಗ ವೀಲ್ ಚೇರಲ್ಲಿ ಕರ್ಕೊಂಬಂದರು. ವೀಲ್ ಚೇರ್ ಕರ್ಕೊಂಬಂದ್ಮೇಲೆ ನಾವು ಈ ಥರ ಸ್ವಾಮಿ ಹಿಂಗೆ ಹಿಂಗೆ ಆಗಿದೆ ಅಂತಂದು ನಮಗೆ ಹೇಳಿದರು. ನಾವು ಆಮೇಲೆ ಏನು ಮಾಡಿದ್ವಿ, ಎಲ್ಲಮ್ಮನ ಮುಂದೆ ಕುಣ್ಸಿದ್ವಿ, ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ್ವಿ, ಅವ್ನಿಗೆ ಗಾಳಿ ಸಮಸ್ಯೆ ಇತ್ತು. ಚೆಕ್ ಮಾಡಿ ಈ ಥರ ಇದೇ ಸಮಸ್ಯೆ, ಬಿಡಿಸೋಣ ಬೇಡ ಅಂತ ಕೇಳಿದ್ವಿ. ಆಯ್ತು ಸ್ವಾಮಿ ಬಿಡಿಸು ಅಂತ ಹೇಳಿದರು. ಬಿಡಿಸಿ ಆದ ತಕ್ಷಣ 5 ನಿಮಿಷಕ್ಕೆ ಅವ್ನು ಎದ್ದು ಓಡಾಡಿದ. ಅಂತ ಮಿರಾಕಲ್ ಜಾಸ್ತಿ ಇದಾವೆ ಇಲ್ಲಿ, ಈ ಅನುಭವ ಜಾಸ್ತಿ ಇದೆ ಇಲ್ಲಿ.
ನೋಡಿ, ಇನ್ನು ಮೈ ಮೇಲೆ ಆ ಥರ ಆವಾಹನೆ ಆಗಿರುತ್ತಲ್ಲ, ಅವ್ರ ಚೇಷ್ಟೆಗಳು ಹೆಂಗಿರುತ್ತೆ, ಅವ್ರದೆಲ್ಲ ಹೆಂಗಿರುತ್ತೆ, ಆ ವ್ಯಕ್ತಿಯ ನಡೆನುಡಿಗಳೆಲ್ಲ ಹೆಂಗಿರುತ್ತೆ, ಏನೆಲ್ಲ ಬದಲಾವಣೆಗಳಾಗುತ್ತೆ?
ಅದೇ ಅವ್ರಿಗೆ ಅದು ಅವರ ನಡೆನುಡಿ ಯಾವ ಥರ ಅಂದರೆ ಹೆಲ್ತ್ ಇಶ್ಯೂ ಜಾಸ್ತಿ, ಹೆಲ್ತ್ ಇಶ್ಯೂ ಜಾಸ್ತಿ, ಆರೋಗ್ಯ ಸಮಸ್ಯೆ, ಒಂಥರ ಮಂಕಾಗಿರ್ತಾರೆ. ಫೇಸ್ ಕಟ್ಟೆ ಚೇಂಜು, ಯಾರು ಕೂಡಗೂ ಮಾತಾಡಲ್ಲ, ಆಮೇಲೆ ಮನೇಲೆಲ್ಲ ಗಲಾಟೆ ಮಾಡೋದು, ಆ ಥರ ಸಮಸ್ಯೆಗಳು ಜಾಸ್ತಿ ಮಾಡ್ತಾರೆ. ಹಾಂ, ಜಾಸ್ತಿ ಹೆಲ್ತ್ ಇಶ್ಯೂ ಇರ್ತದೆ ಅವರಿಗೆ. ಎಷ್ಟೇ ಆಸ್ಪತ್ರೆ ತೋರಿಸಿದ್ರು ಕೂಡ ಹುಷಾರಾಗಲ್ಲ. ಎಲ್ಲ ರಿಪೋರ್ಟ್ ಏನು ಬರುತ್ತೆ, ನಾರ್ಮಲ್ ನಾರ್ಮಲ್ಲು. ಅಂಥವ್ರನ್ನ ಇಲ್ಲಿ ಕರ್ಕೊಂಬಂದರೆ ನಾವು ಹುಷಾರು ಮಾಡಿ ಕಳಿಸ್ತೀವಿ.
ಗುರುಗಳೇ, ಇನ್ನು ಈ ದೇವಸ್ಥಾನದ ಅಮ್ಮನವ್ರ ಮಹಿಮೆ ಕುರಿತು ಹೇಳೋದಾದ್ರೆ ಗುರುಗಳೇ, ದೇವ ಉಚ್ಚಾರ, ದೇವ ಸಮಸ್ಯೆ ಇರುವಂತವ್ರು ಇಲ್ಲಿ ಮಾಟ ಮಂತ್ರ ಆಗಿರುತ್ತಲ್ಲ ಗುರು,
ಇಲ್ಲಿ ಹೌದು. ಆಮೇಲೆ ಇನ್ನೊಂದು ಏನಂದರೆ ಇಲ್ಲಿ ಹಾಂ, ಅಂಥವ್ರಿಗೆ ತಡೆ ಹೊಡೆದು.
ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಾರೆ.
ಹೌದು, ಹಾಂ, ಇದೆ ಇದೆ, ಅದಕ್ಕೆಲ್ಲ ಪರಿಹಾರ ನಾವು ಮಾಡಿಕೊಡ್ತೀವಿ.
ಸೊ ಅದಕ್ಕೂ ಕೂಡ ಇಲ್ಲಿ ಅಮ್ಮನವ್ರ ಹತ್ರ
ಏನಂದರೆ ಅವರಿಗೆ ಮಾಟ ಮಂತ್ರ, ಈ ದೃಷ್ಟಿದೋಷಗಳು ಏನೇ ತೊಂದರೆ ಇದ್ದರೂ ಕೂಡ ಅಂಥವ್ರಿಗೆ ನಾವು ತಡೆ ಹೊಡಿತೀವಿ. ಆಮೇಲೆ ಮುಂದೆ ತೀರ್ಥ ಸ್ನಾನ ಮಾಡಿಸ್ತೀವಿ. ಆಮೇಲೆ ಹೂವು ಪ್ರಸಾದ ಕೇಳ್ಸಕ್ಕೆ ಹಚ್ತೀವಿ. ಆಮೇಲೆ ಮಕ್ಕಳಾಗ್ಲಿದ್ದವ್ರಿಗೆ ಅಂಥವ್ರು ಕೂಡ ಇಲ್ಲಿ ಅಮ್ಮನ ಮುಂದೆ ಹರಕೆ ಕಟ್ಕೊಂಡು ಹೋದರೆ ಮಕ್ಕಳ ಭಾಗ್ಯನೂ ಸಿಗುತ್ತೆ. ಈ ಥರ ಏನೇ ಸಮಸ್ಯೆ ಇದ್ದರೂ ನಾವಿಲ್ಲಿ ಅವ್ರಿಗೆ ಶಾಶ್ವತ ಪರಿಹಾರ ಮಾಡಿ ಕಳಿಸ್ತೀವಿ.
ಗುರುಗಳೇ, ಇನ್ನಾಗ್ಲೇ ನೀವು ಒಂದು ಹಾಸನದ ಮೂಲದ ಒಬ್ಬ ಹುಡುಗನ ಬಗ್ಗೆ ತಾವು ಹೇಳಿದ್ರಿ.
ಹೌದು.
ಅವ್ರಿಗೆ ಮೈ ಮೇಲೆ ದೆವ್ವ ಬಂದಿರುತ್ತೆ, ಅದನ್ನು ಉಚ್ಚಾಟನೆ ಮಾಡಿದ್ರೆ ಅವ್ನ ಕಾಲು ಕೂಡ ನಡೆಯೋದಕ್ಕೆ ಸ್ವಾಧೀನ ಇರೋದಿಲ್ಲ.
ಹೌದು. ಹೌದು.
ಅಮ್ಮನವ್ರ ಹತ್ರ ಬಂದು ಕುತ್ಕೊಂಡ್ಮೇಲೆ ಅದು ಸಮಸ್ಯೆ ಬಗೆಹರಿಯುತ್ತೆ.
ಬಗೆಹರಿತು.
ಸೊ ಅದೇ ರೀತಿ ಈ ದೇವಸ್ಥಾನಕ್ಕೆ ಮಾಟ ಮಂತ್ರ ಆಗಿರುವಂತ ಯಾವ್ದಾದ್ರು ಒಂದು ಕುಟುಂಬ ಬಂದು ಇಲ್ಲಿ ಸರಿ ಮಾಡ್ಕೊಂಡು ಹೋಗಿರುವಂತ ಒಂದು ಉದಾಹರಣೆ ಶೇರ್ ಮಾಡ್ಕೊಬೋದು.
ಅಂತೂ ಸುಮಾರಿದವು ಪಾಪ ಅವ್ರಿಗೇನು ಇನ್ನೇನು ಸಾಯಂಥ ಪರಿಸ್ಥಿತಿ ಅಂತ ಸಾಯಂಥ ಪರಿಸ್ಥಿತಿ, ಊರೆಲ್ಲ ಹೇಳೋದು ಬೇಡ ಪಾಪ ಅವ್ರಿಗೆ. ಸಾಯುವಂಥ ಪರಿಸ್ಥಿತಿ ಬಂದ್ಬಿಟ್ಟು ಅವ್ರು ಬಂದು ಇಲ್ಲಿ 3 ಸತಿ ಬಂದು, ಒಂದು ಕಿತ ಆದ್ರೆ ಆಗಲ್ಲ, 3 ಕಿತ ಬರಬೇಕು. 3 ಕಿತ ಬಂದ್ಬಿಟ್ಟು ದೃಷ್ಟಿ ತಡೆ ಹೊಡೆದನ್ನು ಮಾಡಿಸ್ಕೊಂಡು ಹೋದರೆ ಅವರು ಇವಾಗೆಲ್ಲ ಚೆನ್ನಾಗವ್ರೆ. ಬಂದ್ಬಿಟ್ಟು ಆ ಯಮ್ಮನಿಗೆ ಮಡ್ಲು ತುಂಬಿ ಪೂಜೆಯಾಗಿ ಅದ್ದೂರಿಯಾಗಿ ಪೂಜೆ ಮಾಡಿಸ್ಕೊಂಡು ಹೋದ್ರು ಅವರೆಲ್ಲ.
ಗುರುಗಳೇ, ಈಗ ಮಾಟ ಮಂತ್ರ ಆಗಿರುವಂತವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಇವ್ರು ಮಾಟ ಮಂತ್ರ ಅವ್ರ ಪರಿಹಾರ ಏನು?
ನಾವು ಶಾಸ್ತ್ರ ನೋಡಿ ಚೆಕ್ ಮಾಡ್ತೀವಿ. ಪರಿಹಾರ ಅದೇ ತಡೆ ಹೊಡೆದು ತಗ್ಸೋಬೇಕು ಅವರಿಗೆಲ್ಲ, ನಿವಾರಣೆ ಆಗುತ್ತೆ.
ತಡೆ ಹೊಡೆದ್ರೆ
ಆಮೇಲೆ ಆ ಯಮ್ಮಂದು ನಾವು ತೀರ್ಥ ಸ್ನಾನ ಮಾಡಿಸ್ತೀವಿ. ಆಮೇಲೆ ಆ ಯಮ್ಮನ್ನೇ ಅವರು ಆ ಯಮ್ಮಂಗೂ ಅವ್ರಿಗೂ ಬಿಡ್ತೀವಿ ನಾವು, ಹೂವು ಇಟ್ಬಿಟ್ಟು ಅವ್ರ ಪರಿಹಾರ ಆಗುತ್ತೋ ಆಗಲ್ವೋ ಅಂತಂದು ಆ ಯಮ್ಮನೇ ಪ್ರಸಾದ ಕೊಡ್ತಾಳೆ,
ಪರಿಹಾರ ಆದ್ರೆ ಅಮ್ಮನೇ ಪ್ರಸಾದ.
ಪ್ರಸಾದ ಕೊಟ್ಬಿಡ್ತಾಳೆ. ಆದರೆ ನಿಮ್ಗೆ ಚೆನ್ನಾಗಿ ಆಗ್ತೀರಾ ಅಂದರೆ ಬಲಗಡೆ ಕೊಡ್ತಾರೆ, ಇಲ್ಲಪ್ಪ ಆಗಲ್ಲ ಅಂತಂದರೆ ಎಡಗಡೆ ಆಗುತ್ತೆ.
ಗುರುಗಳೇ, ಇನ್ನು ಎರಡು ಸಮಸ್ಯೆ, ಒಂದು ದೇವರ ಸಮಸ್ಯೆ, ಮೈ ಮೇಲೆ ಬಂದಿರುವಂಥದ್ದು ಸಮಸ್ಯೆ ಬಗೆಹರಿಸ್ತದೆ. ಮತ್ತೊಂದು ಮಾಟ ಮಂತ್ರದ ತಾವು ಇವಾಗ ಹೇಳಿದ್ರು.
ಹೌದು.
ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಮದುವೆ ಆಗಿ ಸುಮಾರು ವರ್ಷ ಆಗಿರುತ್ತೆ, ಪಾಪ ಕಂಕಣ ಇಲ್ಲ, ಮದುವೆ ಆಗಿ ತುಂಬಾ ವರ್ಷನೇ ಆಗಿರುತ್ತೆ, ಅವ್ರಿಗೆ ಸಂತಾನ ಭಾಗ್ಯ ಇರೋದಿಲ್ಲ, ಆ ಮಗು ಇರೋದಿಲ್ಲ.
ಕಂಕಣ ಭಾಗ್ಯ. ಹಾಂ, ಅದೇ ಅದನ್ನೇ ನಾನು ಅವಾಗ ಹೇಳಿದೆ ನಿಮಗೆ. ಅಂಥವ್ರಿಗೂ ಕೂಡ ನಾ ಯಮ್ಮನೇ
ಅಂಥದ್ದು ಯಾವ್ದಾರ ಒಂದು ಉದಾಹರಣೆ ಹೇಳ್ಬೋದು?
ಅಂಥ ಸಾವಿರಾರು ಹೂವು ಕೇಳಿ ಪ್ರಸಾದ ಆಗಿ ಅವಾಗ ಫಸ್ಟ್ ಏನು ಕೇಳ್ಕೊತಾರೆ, ಅಮ್ಮ ಫಸ್ಟು ನಮ್ಮ ಮಡ್ಲು ತುಂಬಿಸು, ಆಮೇಲೆ ನಿನಗೆ ಮಡ್ಲಕ್ಕಿ ನಾವು ತುಂಬ್ತೇವೆ, ಮಡ್ಲು ತುಂಬ್ತೇವೆ ಅಂತ ಹರಕೆ ಕಟ್ಕೊಂಡು ಹೋಗ್ತಾರೆ. ಆದಮೇಲೆ ಬಂದು ಸಾವಿರಾರು ಜನ ಆಗಿದೆ ಅಂಥವ್ರು ಬಂದ್ಬಿಟ್ಟು ಮಗು ಕರ್ಕೊಂಬಂದು ಆ ಯಮ್ಮನ ಮಡ್ಲಲ್ಲಿ ಮಗಿಸಿ ಎಷ್ಟೋ ಜನಕ್ಕೆ ನಾವು ಪೂಜೆ ಮಾಡಿ ಕಳಿಸಿದ್ದೀವಿ. ತುಂಬ ಜನಕ್ಕೆ ಆಗಿದೆ ಮಕ್ಕಳು. ಅಂಥವ್ರು ಯಾರೇ ಸಮಸ್ಯೆ ಇದ್ದರೂ ಕೂಡ ಬನ್ನಿ, ನಾವು ಹೂವು ಇಟ್ಬಿಟ್ಟು ಪ್ರಸಾದ ಕೇಳಿಸ್ತೀವಿ. ಆಗದಿದ್ದರೆ ಆ ಯಮ್ಮನೇ ಕೊಡ್ತಾಳೆ ಎಲ್ಲ. ಏನಿದ್ರು ಪರಿಹಾರ ಆ ಯಮ್ಮನ ಮುಂದೆನೇ, ಇಲ್ಲಿ ಕದ್ದು ಮುಚ್ಚಿ ಏನೂ ಇಲ್ಲ, ನಾವು ಎಲ್ಲ ಜನಗಳ ಮುಂದೆನೇ ಮಾಡೋದು. ನೀವೇ ಬನ್ನಿ, ನಾವೇನು ನೀವು ಸುಳ್ಳು ಹೇಳ್ಬೋದು ಅನ್ನೋದು ಬಂದು ನಿಮ್ಮ ಎದುರಿಗೆ ಪರೋಕ್ಷವಾಗೇ ಮಾಡೋದು, ಯಾರು ಇಂಡೈರೆಕ್ಟಾಗಿ ಏನಿಲ್ಲ, ಎಲ್ಲ ಇದರನೇ ಮಾಡ್ತೀವಿ. ಬನ್ನಿ ಅಂತಾರೆ, ಏನೇ ಸಮಸ್ಯೆ ಇದ್ದರೂ ಬನ್ನಿ, ನಾವೆಲ್ಲ ಶಾಶ್ವತ ಪರಿಹಾರ ಮಾಡಿ ಕಳಿಸ್ತೀವಿ. ಆ ಯಮ್ಮನ ಆಶೀರ್ವಾದ ಪಡ್ಕೊಂಡು ಹೋಗೋದು.
ಗುರುಗಳೇ, ಇನ್ನು ಕಡೆ ಪ್ರಶ್ನೆ, ಈ ಬಿಸ್ನೆಸ್ ಅಲ್ಲಿ ತುಂಬಾ ಏಟ್ತಿರ್ತಾರೆ, ತುಂಬಾ ಒಂಥರ ಚೆನ್ನಾಗೇ ಇರ್ತಾರೆ ಅವರು, ದಿಢೀರ್ ಅಂತ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ತಾರೆ. ಆ ವ್ಯಕ್ತಿ ಚೆನ್ನಾಗಿ ಓಡಾಡ್ತಿದ್ದಂತ ವ್ಯಕ್ತಿ ತೀರಾ ನೆಲ ಕಚ್ಬಿಟ್ಟಿರ್ತಾನೆ, ಅಥವಾ ಉದ್ಯೋಗಕ್ಕೆ ಇನ್ನೇನೋ ಇನ್ವೆಸ್ಟ್ ಮಾಡಿ ಲಾಸ್ ಆಗಿರ್ತಾನೆ, ಸಾಲ ಮಾಡ್ಕೊಂಡಿರ್ತಾನೆ, ಅಥವಾ ಮನೆ ಕಟ್ಟೋದಕ್ಕಂತ ಪ್ರಯತ್ನ ಪಡ್ತಾನೆ ಇರ್ತಾರೆ, ದೊಡ್ಡ ಕನಸಾಗಿರುತ್ತೆ.
ಹೌದು.
ಸೊ ಇಂಥವ್ರಿಗೂ ಕೂಡ ಇಲ್ಲಿ ಅಮ್ಮನವ್ರ ಹತ್ರ ಪರಿಹಾರ ಇದೆಯಾ?
ಹಾಂ, ಅದಕ್ಕೂ ಪರಿಹಾರ ಮಾಡಿ ಕಳಿಸ್ತೀವಿ.
ಅವ್ರಿಗೆ
ಅದಕ್ಕೆಲ್ಲ ನಿಂಬೆಹಣ್ಣು ಯಮ್ಮನ ಮುಂದೆ ಇಟ್ಬಿಟ್ಟು ಮಂತ್ರಿಸಿ ಕೊಡ್ತೀವಿ. ಆ ನಿಂಬೆಹಣ್ಣು ತಗೊಂಡೋಗಿ ಮನೇಲಿ ಇಟ್ಕೊಂಡು ಇಲ್ಲ ಜ್ಯೂಸ್ ಮಾಡಿ ಕುಡಿದ್ರೆ ಅವ್ರಿಗೆ ಎಲ್ಲ ಪರಿಹಾರ ಸಿಗುತ್ತೆ.
ಸಾಕಷ್ಟು ವಿಚಾರಗಳನ್ನ ಭಕ್ತರ ಕುರಿತು ನೀವು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದಗಳು.
ನಮಸ್ಕಾರ.